Hello ಗೆಳೆಯರೆ, welcome back to my new video. So ನಿನ್ನೆ ನಾನು ಹೇಳಿದ್ದೆ ನೋಡ್ರಿ, ಇನ್ ಕೇಸ್ ಏನಾದರೂ ನಿಮ್ದು ಎಕ್ಸಾಮಿನೇಷನ್ ಪೋಸ್ಟ್ಪೋನ್ ಅನ್ನೋದು ಅದೇ ಆಗುತ್ತೆ ಅನ್ನೋದಾತಂತಂದರೆ, ಮೇ ಬಿ ಅಂದರೆ ನೀವು ಫಸ್ಟ್ ಪೇಪರ್ ಏನಂದು ಎರಡಿದಾವ, ಅನಾಟಮಿ ಫಿಸಿಯಾಲಜಿ ಅಂತೂ ಆಗಲ್ಲ. ಯಾಕಂತಂದ್ರೆ ಅದು ಇಪ್ಪತ್ತ್ಮೂರಕ್ಕೆ ಐತೆ. ಯಾಕೆ ಇಪ್ಪತ್ತೈದನೇ ತಾರೀಕು ಮೇ ಬಿ ನೈಂಟಿ ಪರ್ಸೆಂಟ್ ಆಗೋ ಚಾನ್ಸಸ್ ಇದೆ ಅಂತಂದರೆ, ಎಲೆಕ್ಷನ್ ಇಪ್ಪತ್ತೇಳಕ್ಕೆ ಇರೋ ಕಾರಣ ಸ್ವಲ್ಪ ಟ್ರಾವೆಲಿಂಗ್ ಮಾಡೋದು ಇರ್ತಾರೆ, ಒಬ್ಬೊಬ್ಬರು ದೂರ ದೂರ ಇರ್ತಾರೆ, ಹೋಗ್ಬೇಕಾಗತ್ತೆ. ಸೊ ಈ ಒಂದು ರೀಸನ್ ಇಟ್ಕೊಂಡು ಏನು ಮಾಡಿದಾರೆ ಅಂತಂದರೆ ಇಪ್ಪತ್ತೈದು ಇಪ್ಪತ್ತಾರು, ಓಕೆ, ನಿಮ್ದು ಅಷ್ಟೇ ಅಲ್ಲ, ಫೈನಲ್ ಇಯರ್ ಇರೋರ್ದು ಕೂಡ ಇಪ್ಪತ್ತಾರಕ್ಕಿದ್ದು ಮೂವತ್ತಕ್ಕಿದ್ರು ಮೇ ಬಿ ಇಪ್ಪತ್ತು ಐದಕ್ಕಿರೋದು. ಓಕೆ, ಇಪ್ಪತ್ತೈದು ಅಂದರೆ ಇಪ್ಪತ್ತೈದಕ್ಕಿತ್ತಲ್ಲ ನಿಮ್ಮದು. ಇಲ್ಲಿ ಕೊಟ್ಟಿದ್ದಾರೆ ನೋಡಿ ನೋಟಿಫಿಕೇಷನ್ನ, ಅಪ್ಲೈಡ್ ಸೋಷಿಯಾಲಜಿ ಆ್ಯಂಡ್ ಸೈಕಾಲಜಿ ಇದ್ದಿದ್ದನ್ನ ಅದನ್ನು ಇವಾಗ ಎಕ್ಸ್ಟೆಂಡೆಡ್ ಇಪ್ಪತ್ತೊಂಬತ್ತುವರೆಗೂ ಮಾಡಿದ್ದಾರೆ. ವಿಷಯ ಏನಪ್ಪ ಅಂತಂದರೆ ಸಿಂಪಲ್ ಆಗಿ ನೋಡ್ರಿ, rescheduling the date of first semester B S C nursing R S six schemes. Okay, ನೀವು ಆರ್ ಎಸ್ ಸಿಕ್ಸ್ ಬ್ಯಾಚ್ ಇದ್ದಾರಲ್ಲ ಅವ್ರಿಗೆ ಎಕ್ಸಾಮಿನೇಷನ್ನ ಸ್ವಲ್ಪ ಪೋಸ್ಟ್ಪೋನ್ ಮಾಡಿದ್ದಾರೆ. ಜಸ್ಟ್ ನೋಡ್ರಿ, ಬೇಕಾದ್ರೆ ಯೂನಿವರ್ಸಿಟಿ ಕಡೆಯಿಂದ ಅನೌನ್ಸ್ ಆಗಿರುವಂಥದ್ದು ಇವತ್ತು ಕೂಡ ಹತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿದೆ. ಸೊ ಹಂಗಾಗ್ಬಿಟ್ಟು ಆ್ಯಕ್ಚುಲಿ ನಿನ್ನೆ ನೈಟೇ ಬಿಡ್ತಾರೆ ಅಂದ್ಕೊಂಡೆ, ಬೇ ಮೇ ಬಿ ಅವ್ರು ಬಿಟ್ಟಿರಲ್ಕಲ್ಲ, ಇವಾಗ ಬಿಟ್ಟವ್ರೆ. ಸೊ ಹಂಗೆ ಬಿಟ್ಟು ಏನಿಲ್ಲ, ಸಿಂಪಲಾಗಿ ಒಂದೇ ಒಂದು update, first semester B S nursing semester ಹುಡುಗರು ಏನಂತಂದರೆ, ನೀವು ಆರಾಮಾಗಿ ಫಸ್ಟ್ ನೀವೇನು ಮಾಡಿರಿ, ಅನಾಟಮಿ ಫಿಸಿಯಾಲಜಿನ ಮೇನ್ ಫೋಕಸ್ ಆಗಿ ಮೊದಲು ಜಾಸ್ತಿ ಓದ್ರಿ. ಯಾಕಂತಂದರೆ ಅದು ಅದು ಇಪ್ಪತ್ತ ಮೂರಕ್ಕೆ ಇದೆ. ಅದು ಮುಗಿದಾದ ತಕ್ಷಣ ನಿಮ್ಗೆ ಟೈಮ್ ಸಿಗ್ತದೆ, ಬೇಕಾದ್ರೆ ಒಂದು ನಾಲ್ಕೈದು ದಿನ ಆರಾಮ್ಸೆಗೆ ಟೈಮ್ ಸಿಗುತ್ತೆ. ಆವಾಗ ಬೇಕಾದ್ರೆ ನೀವು ಸೋಷಿಯಾಲಜಿ ಸೈಕಾಲಜಿ ಎರಡು ದಿನ ಎರಡು ಸಬ್ಜೆಕ್ಟ್ನ ಆರಾಮಾಗಿ ಕ್ಲಿಯರ್ ಮಾಡ್ಕೋಬೋದು. ಇದೊಂದು ಅಡ್ವಾಂಟೇಜ್ ಅಂತ ಇರ್ಬೋ ಹೇಳ್ಬೋದು. ಯಾಕಂತಂದರೆ ಸ್ವಲ್ಪ ಜಾಸ್ತಿ ದಿನ ಸ್ಪೇಸ್ ಸಿಗುತ್ತದೆ, ಆರಾಮ್ಸೆಗೆ ಓದ್ಕೋಬೋದು. ಓಕೆ, ಇವಾಗ ಮೊದಲು ನೀವು ಮೇನ್ ಇವಾಗ ಫೋಕಸ್ ಮಾಡೋದು ಇವಾಗ ಸೋಷಿಯಾಲಜಿ ಯಾರೆಲ್ಲ ಸೈಕಾಲಜಿ ಓದ್ತಿದ್ರೋ ಅದನ್ನೆಲ್ಲ ಬಿಟ್ಟಾಕ್ರಿ, ಅನಾಟಮಿ ಫಿಸಿಯಾಲಜಿ ಓದ್ಕೋರಿ. ಯಾಕಂತಂದರೆ ಇದು ಅಫಿಷಿಯಲ್ ಆಗಿ ಇನ್ಫಾರ್ಮೇಷನು. ನಾನು ಆಲ್ಮೋಸ್ಟ್ ಹೇಳಿದ್ದೆ ಆಗ್ಬೋದು ಅಂದ್ಕೊಂಡಿದ್ದೆ. ಆ್ಯಂಡ್ ಅಫಿಷಿಯಲ್ ಆಗಿ ನೋಟಿಫಿಕೇಷನ್ ಅಥವಾ ಸರ್ಕ್ಯುಲರ್ ಬರೋವರೆಗೂ ಕೂಡ ಏನು ಹೇಳೋಕ್ಕಾಗಲ್ಲ. ಇವಾಗಂತೂ ಬಂದಿದೆ ಸದ್ಯಕ್ಕೆ. ಇಲ್ಲಿ ನೋಡ್ತಿರ್ಬೋದು, ಅರ್ಜಿ ಎಲ್ಲ ಕೂಡ ಕಾಲೇಜ್ಗೆ ಇದನ್ನ ಮುಟ್ಟಿಸಿದ್ದಾರೆ. ಎಲ್ಲರೂ ಕೂಡ ಕಾಲೇಜ್ ಗ್ರೂಪ್ ಒಳಗೆ ಬಂದಿರುತ್ತೆ ಇಷ್ಟೊತ್ತಿಗೆ. ಆ್ಯಂಡ್ ನಮ್ಮ ಗ್ರೂಪಲ್ಲಿ ಇರೋರು ಕೂಡ ಹುಡುಗರು ಕೂಡ ಗೊತ್ತಾಗಲಿ. ಆ್ಯಂಡ್ ನಮ್ಮ ಚಾನಲ್ ಕೂಡ ಇದು ಹೊಸದಾಗಿರುವಂಥ ಚಾನಲು. ಯಾಕಂದ್ರೆ ಸ್ವಲ್ಪ ಇನ್ಮೇಲೆ ನಾನು ಇನ್ನೂ ಸ್ವಲ್ಪ ನರ್ಸಿಂಗ್ ಅಪ್ಡೇಟ್ ಬಂತಂದರೆ ನರ್ಸಿಂಗ್ ಇನ್ ಕನ್ನಡ ಅಂತಂದು ಈ ಒಂದು ಚಾನಲ್ ಅಪ್ಡೇಟ್ ಮಾಡ್ತೀನಿ. ಸಿ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ಎಕ್ಸಾಮ್ ಥರ ಏನಾದರೂ ಮತ್ತೆ ನೋಟಿಫಿಕೇಷನ್ ಬಂದರೆ, ಏನಾದರೂ ಅಪ್ಡೇಟ್ಸ್ ಬಂತಂದರೆ ತಿಳಿಸ್ತೀನಿ. ಅಲ್ಲಿವರೆಗೂ ಚಾನಲ್ ನೋಡ್ತೀರಿ. Take care, bye.